ಐವತ್ತು ವರ್ಷ ಮೇಲ್ಪಟ್ಟ ಅಪ್ಪಂದರಿಗೆ ಹಾಗೂ ಅಮ್ಮಂದರಿಗೆ ನನ್ನ ಪ್ರೀತಿಯ ಕಿವಿ ಮಾತುಗಳು. ಅವಶ್ಯಕತೆ ಇರುವಷ್ಟು ಮಾತ್ರ ಮಾತನಾಡಿ, ವಿನಾಕಾರಣ ಹೆಚ್ಚು ಮಾತನಾಡಿ ಆಯಾಸಗೊಳ್ಳಬೇಡಿ. ಮನೆಯಲ್ಲಿ ಸಾಕು ಪ್ರಾಣಿಗಳಿದ್ದರೆ ಅಥವಾ ಪುಟ್ಟ ಗಾರ್ಡನ್ ಇದ್ದರೆ ಅದರ ಜೊತೆ ಸ್ವಲ್ಪ ಹೊತ್ತು ಸಮಯ ಕಳೆಯಿರಿ. ಒಳ್ಳೆ ಒಳ್ಳೆಯ ಪುಸ್ತಕಗಳನ್ನು ಓದುವ ಅಭ್ಯಾಸ ರೂಢಿ ರೂಢಿಸಿಕೊಳ್ಳಿ. ವಯಸ್ಸಾದಂತೆ ಮನಸ್ಸಿಗೆ ಖಿನ್ನತೆ ಶುರುವಾಗುತ್ತದೆ. ಅದನ್ನು ತಪ್ಪಿಸಲು ನಿಮಗೆ ಇಷ್ಟವಾದವರ ಜೊತೆ ಸಮಯ ಕಳೆಯುವುದು, ಇಷ್ಟವಾದವರ ಕೆಲಸ ಮಾಡುವುದು, ಸಂಜೆ ವೇಳೆ ವಾಕಿಂಗ್ ಮಾಡುವುದು, ಮೆಡಿಟೇಷನ್, ದೇವರ ಭಜನೆ, ಧ್ಯಾನ ಅಥವಾ ಯೋಗಾಭ್ಯಾಸಗಳನ್ನು ಮಾಡುವುದು, ಮಕ್ಕಳ ಅಥವಾ ಮೊಮ್ಮಕ್ಕಳ ಜೊತೆ ಸಮಯ ಕಳೆಯುವುದು ಉತ್ತಮ. ಮನೆಯಿಂದ ಹೊರಗೆ ಹೋದಾಗ ನಿಮ್ಮ ಜೊತೆ ಒಂದು ನೀರಿನ ಬಾಟಲನ್ನು ಯಾವಾಗಲೂ ಇಟ್ಟುಕೊಳ್ಳಿ. ಮನೆಯಲ್ಲಿ ನೀವೊಬ್ಬರೇ ಇದ್ದಾಗ ಅಪರಿಚಿತ ವ್ಯಕ್ತಿಗಳನ್ನು ಮನೆಯೊಳಗೆ ಸೇರಿಸಿಕೊಳ್ಳಬೇಡಿ. ಈಗಿನ ಕಾಲದಲ್ಲಿ ಶಾಸ್ತ್ರ ಹೇಳುವರು, ಜ್ಯೋತಿಷ್ಯ, ಒಡವೆ ಪಾಲಿಶ್ ಮಾಡುವವರು ಮನೆ ಹತ್ತಿರ ಬರುತ್ತಿರುತ್ತಾರೆ. ಅಂಥವರನ್ನು ಎಂದಿಗೂ ಮನೆಯ ಒಳಗೆ ಸೇರಿಸಿಕೊಳ್ಳಬೇಡಿ. ಅವರಿಗೆ ನಿಮ್ಮ ಮಕ್ಕಳ ಮೊಮ್ಮಕ್ಕಳ ವಿವರಗಳನ್ನು, ಮೊಬೈಲ್ ನಂಬರ್ಗಳನ್ನು ಎಂದಿಗೂ ನೀಡಬೇಡಿ. ಮನೆಯಲ್ಲಿ ಮನೆಯ ಸದಸ್ಯರು ಯಾರೂ ಇಲ್ಲದಿರುವಾಗ ಯಾವುದೇ ಪತ್ರ ವಿವರಗಳಿಗೆ ಸಹಿ ಹಾಕಬೇಡಿ. ವಯಸ್ಸಾದ ಮೇಲೆ ಜೀರ್ಣಕ್ರಿಯೆ ನಿಧಾನವಾಗುವುದರಿಂದ ಆಹಾರವನ್ನು ನಿಧಾನವಾಗಿ ಸೇವಿಸಿ ಹಾಗೂ ಎಷ್ಟು ಬೇಕೋ ಅಷ್ಟು ಮಾತ್ರ ತಿನ್ನಿ. ಲೆಕ್ಕಕ್ಕಿಂತ ಜಾಸ್ತಿ ತಿನ್ನುವುದರಿಂದ ದೇಹಕ್ಕೆ ಅದನ್ನು ಜೀರ್ಣಿಸಿಕೊಳ್ಳಲು ಸಮಯ ಹಿಡಿಯುತ್ತದೆ. ಇದರಿಂದ ಅಸಿಡಿಟಿ, ಅಜೀರ್ಣ ಸಮಸ್ಯೆಗಳು, ಗ್ಯಾಸ್ಟ್ರಿಕ್ ಸಮಸ್ಯೆಗಳು ಉಂಟಾಗಬಹುದು. ಎಣ್ಣೆಯಲ್ಲಿ ಕರಿದ ತಿಂಡಿಗಳನ್ನು ಆದಷ್ಟು ಕಡಿಮೆ ಮಾಡಿ. ಮೊಮ್ಮಕ್ಕಳು ಮಕ್ಕಳ ಜೊತೆ ಸಹ ಜಂಕ್ ಫುಡ್ಗಳನ್ನು ತಿನ್ನುವುದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಸಾಕಷ್ಟು ನೀರು ಕುಡಿಯಿರಿ. ಪ್ರೋಟೀನ್ ಹಾಗೂ ಫೈಬರ್ಯುಕ್ತ ಆಹಾರಗಳನ್ನು ಸೇವಿಸಿ. ಟೀ, ಕಾಫಿ ಅಂತಹ ಪಾನೀಯಗಳನ್ನು ಆದಷ್ಟು ಕಡಿಮೆ ಮಾಡಿ. ಯಾವಾಗಲೂ ನಿಮ್ಮ ಯೋಚನೆ ಸಕಾರಾತ್ಮಕವಾಗಿರಲಿ. ಮುಗಿದು ಹೋದ ವಿಷಯಗಳು ಹಾಗೂ ಕೆಟ್ಟ ವಿಚಾರಗಳ ಬಗ್ಗೆ ಚಿಂತಿಸಬೇಡಿ. ಯಾವ ವಿಷಯಗಳು ನಿಮಗೆ ಅಸಮಾಧಾನವನ್ನು ಉಂಟು ಮಾಡುತ್ತದೆಯೋ ಅದರಿಂದ ಆದಷ್ಟು ದೂರವಿರಿ. ದಿನಕ್ಕೆ ಹದಿನೈದು ನಿಮಿಷವಾದರೂ ಧ್ಯಾನ ಹಾಗೂ ಅರ್ಧ ಗಂಟೆ ಯೋಗಾಭ್ಯಾಸವನ್ನು ಮಾಡಿ. ಇದರಿಂದ ದೇಹ ಮತ್ತು ಮನಸ್ಸು ಎರಡೂ ಆರೋಗ್ಯವಾಗಿರುವುದು. ಬೇಡದ ವಿಚಾರಗಳ ಬಗ್ಗೆ, ಬೇರೆಯವರ ವಿಷಯಗಳ ಬಗ್ಗೆ ನಿಮ್ಮ ನೆರೆಯವರೊಂದಿಗೆ, ನಿಮ್ಮ ಸ್ನೇಹಿತರೊಂದಿಗೆ ಎಂದಿಗೂ ಹರಟೆ ಮಾಡಬೇಡಿರಿ. ನಿಮ್ಮ ಮಕ್ಕಳು ಅಥವಾ ಮೊಮ್ಮಕ್ಕಳು ತಪ್ಪು ಮಾಡಿದಾಗ ಆ ತಪ್ಪನ್ನು ತಿದ್ದಿ ಸರಿ ಮಾಡುವ ಪ್ರಯತ್ನವನ್ನು ಮಾಡಿ. ಇಲ್ಲದಿದ್ದರೆ ಅದೇ ತಪ್ಪು ನಿಮ್ಮ ಮಕ್ಕಳು ಮತ್ತೆ ಸಂಬಂಧವನ್ನು ಹಾಳು ಮಾಡಬಹುದು. ವಯಸ್ಸಾದಂತೆ ನಿದ್ರಾಹೀನತೆ ಉಂಟಾಗುವ ಸಂಭವವಿರುತ್ತದೆ. ಆದ್ದರಿಂದ ಮನಸ್ಸನ್ನು ಯಾವಾಗಲೂ ಶಾಂತವಾಗಿಟ್ಟುಕೊಂಡು ಪ್ರತಿದಿನ ಆರರಿಂದ ಎಂಟು ಗಂಟೆಗಳ ಕಾಲ ನಿದ್ರೆ ಮಾಡುವುದು ಒಳ್ಳೆಯದು. ಯಾವಾಗಲೂ ನಗುತ್ತಿರುವುದನ್ನು ರೂಢಿ ಮಾಡಿಕೊಳ್ಳಿ. ನಿಮ್ಮ ಕೈಯಲ್ಲಿ ಮಾಡಲಾಗುವ ರೆಸ್ಪಾನ್ಸಿಬಿಲಿಟಿ ತೆಗೆದುಕೊಳ್ಳಿ. ತಾಳ್ಮೆಯನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ನಿಮ್ಮ ಮನೆಯ ವಿಳಾಸ, ನಿಮ್ಮ ಮೊಬೈಲ್ ನಂಬರ್ ಹಾಗೂ ನಿಮ್ಮ ಮನೆಯ ಹತ್ತಿರ ಇರುವ ನೆರೆಯವರ ಮೊಬೈಲ್ ಸಂಖ್ಯೆಯನ್ನು ಸಣ್ಣ ಪುಟ್ಟ ಪುಸ್ತಕದಲ್ಲಿ ಇಟ್ಟುಕೊಳ್ಳಿ.
ಮನೆಯಿಂದ ಹೊರಗೆ ಹೋಗುವಾಗ ಈ ಪುಸ್ತಕವನ್ನು ಸದಾ ನಿಮ್ಮ ಕೈಯಲ್ಲಿಯೇ ಇರುವಂತೆ ನೋಡಿಕೊಳ್ಳಿ. ನಿಮ್ಮ ಮೊಬೈಲ್ ನಂಬರ್ಗೆ ಬರುವಂಥ ಯಾವುದೇ ವ್ಯವಹಾರಗಳಿಗೆ ಒ ಟಿ ಪಿಯನ್ನು ಯಾರಿಗೂ ಕೊಡಬೇಡಿ. ರಸ್ತೆಯನ್ನು ದಾಟುವಾಗ ಅಥವಾ ರಸ್ತೆಯಲ್ಲಿ ಓಡಾಡುವಾಗ ಜಾಗರೂಕರಾಗಿರಿ ಹಾಗೂ ರಸ್ತೆ ಎಡಬದಿಯಲ್ಲಿ ಓಡಾಡಿ, ಅಪರಿಚಿತ ವ್ಯಕ್ತಿಗಳಿಂದ ದೂರ ಇರಿ ಹಾಗೂ ಯಾರು ಏನನ್ನೇ ಕೊಟ್ಟರೂ ತೆಗೆದುಕೊಳ್ಳಬೇಡಿ. ಆರು ತಿಂಗಳಿಗೊಮ್ಮೆ ಅಥವಾ ವರ್ಷಕ್ಕೊಮ್ಮೆ ಇಡೀ ದೇಹದ ಆರೋಗ್ಯ ತಪಾಸಣೆಯನ್ನು ಮಾಡಿಸಿಕೊಳ್ಳುವುದು ಮರೆಯಬೇಡಿ. ಬಿ ಪಿ, ಶುಗರ್, ಕೊಲೆಸ್ಟ್ರಾಲ್ಗಳನ್ನು ಮೂರು ತಿಂಗಳಿಗೊಮ್ಮೆ ಪರೀಕ್ಷಿಸಿ. ನಿಮ್ಮ ಹೆಸರಿನಲ್ಲಿರುವ ಆಸ್ತಿ ಹಣವನ್ನು ನಿಮ್ಮ ಮಕ್ಕಳಿಗೆ ನೀವು ಬದುಕಿರುವವರಿಗೂ ಕೊಡಬೇಡಿ. ನಿಮ್ಮ ಹೆಸರಲ್ಲಿ ಸ್ವಲ್ಪವಾದರೂ ಹಣ ಆಸ್ತಿ ಇದ್ದರೆ ಅದು ನಿಮ್ಮ ಕೊನೆಗಾಲಕ್ಕೆ ಸಹಾಯವಾಗುತ್ತದೆ. ವಾಹನಗಳನ್ನು ಓಡಿಸುವಾಗ ಒಬ್ಬರೇ ಓಡಿಸಬೇಡಿ, ಜೊತೆಗೆ ಯಾರಾದರೂ ಇರುವುದು ಒಳ್ಳೆಯದು. ಒದ್ದೆಯಾದ ಜಾಗ, ನೀರಿರುವ ಜಾಗ ಹಾಗೂ ಟೈಲ್ಸ್ಗಳ ಮೇಲೆ ಓಡಾಡುವಾಗ ಜಾಗರೂಕರಾಗಿರಿ. ನನ್ನ ಈ ಸಲಹೆಗಳು ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ನೀಡಿ. ಆ ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ, ಯಾವುದಕ್ಕೂ ಚಿಂತಿಸದೆ ಸದಾ ಖುಷಿಯಿಂದ ಕಾಲ ಕಳೆಯಿರಿ ಎಂದು ಹೇಳುತ್ತೇನೆ. ನನ್ನ ಈ ಪೇಜ್ ನಿಮಗೆ ಇಷ್ಟವಾದರೆ ಖಂಡಿತ ಸಪೋರ್ಟ್ ನೀಡಿ, ಫಾಲೋ ಮಾಡಿ. ಧನ್ಯವಾದಗಳು.